ಏನು ಮಾಡಾಕತ್ತಿ? ಹಾ, ಅಮೇರಿಕದಿಂದ ಏನೋ ತಪ್ಸ್ಕೊಂಬಂತಲ್ಲ, ಹಂಗ ಕಾಣಕತ್ತಿಲ್ಲ ಲೇ ಹಣಮ. ಏಯ್, ಎದಕ್ ಬಂದ್ರಿ? ಏನ್ ಮಾಡಾಕತ್ತೀರಿ?
ಕಾಮಿಡಿ ಮಾಡಕ್ ಬಂದಿವ್ರಿ.
ಕಾಮಿಡಿ ಮಾಡಕ್ ಬಂತ ಡ್ಯಾನ್ಸ್ ಮಾಡಕತ್ತಿರಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ, ಇಂಥ ಸಾಂಗಿಗೆ?
ಹಾ, ಇಂಥ ಸಾಂಗಿಗೆ.
ಏನ್ ಹೆಸರು?
ನನ್ನ ಹೆಸರು ಗೂಗ್ಲಿ ಸರ್, ಗೂಗ್ಲಿ.
ಏನ್ ಹೆಸರು?
ಗೂಗ್ಲಿ sir, googly.
ಇಲ್ಲಿ ಯಾಕೈತೆ ಅದು ಗೂಗ್ಲಿ ಅಂತ ನಿನ್ ಗೂಗ್ಲಿ ಇರೋದು?
ಸರ್, ಈಗ ಹೆಸರು ಫ್ಯಾಷನ್ ರೀ.
ಅಂತಲ್ಲೇ.
ಹ್ಞೂ.
ಆಗ ಕಿಸಮಂಗ್ರಿ, ಒಂದ್ ಪ್ರಶ್ನೆ ಕೇಳ್ತೀನಿ.
ಹೇ, ಕೇಳಿ ಸರ, ಏನ್ ಬೇಕ್ರಿ ಕೇಳ್ರಿ, ನೀವು ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಲೆ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನ್ಗೆ?
ಹೊಡಿಲೇನ್ರಿ?
ಏಯ್, ಈಗ ನೋಡ ಮತ್ತೆ ಹೇಳ್ತ ನಾನು ಬಾಯಿಲಿ.
ಹಾ ರೀ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹಾ ಸರ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹ್ಞೂನ್ರಿ.
ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ.
ಏಯ್, ಗ್ಲಾಸ್ ತಕೋಬೇಡ, ಸುಮ್ ಕುಂದ್ರ. ಅದ್ರ ತುಂಬ ನೀರ್ ಹಾಕಿನಿ.
ಸರ.
ಹಾ.
ನೀರ್ ಹಾಕಕ್ ಹೋಗ್ಬೇಡ್ರಿ, ಹೈವರ್ಡ್ಸ್ ಹಾಕ್ರಿ, ಹೈವರ್ಡ್ಸ್.
ಐವರ್ಸ ಅದನ್ನ ಬಿಟ್ಟಿನ್ಲೇ ಸುಮ್ಮರು. ಇದ್ರ 3 ಚಮಚ ಸಕ್ಕರೆ ಹಾಕಿನಿ.
ಹಾ ರೀ.
ಅದ್ರಾಗ 5 ಚಮಚ ಹಾಕಿನಿ.
ಹಾ ಸರ.
ಸಿಹಿ ಜಾಸ್ತಿ ಯಾವ್ದು?
5 ಚಮಚ ರೀ ಸರ.
ಲೇ ತಾಟ, ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗ ನಮಗನ.
ಹಾ, ಗ್ಲಾಸ್ ನಿಮ್ಮ ಅಪ್ಪಿಡಿತಾನ ಮಗಣ.
ಮಗನ.
ಏ, ತಪ್ಪಾತ್ರಿ ಸರ್.
ಇರ್ಲದ್ದು ಬಾಯ್ತ ಪಂದಿ.
ಏ, ತಪ್ಪಾತ್ರಿ ಸರ್.
ಇರ್ಲೆದ್ದಳ್ಳೆ.
ಏ, ತಪ್ಪ.
ಇರ್ಲೆದ್ದಾಳಲೇ, ಇರ್ಲೆದ್ದಾಳ.
ಸರ್, ಹಿಂಗದಕ್ ಮಾಡಕತ್ತಿದ್ರಿ?
ಕಾಲ್ಸ ಮಾಡಕತ್ತಿಲ್ಲ ಅದಕ್ಕ.
ಯಾರ ಕಾಲ್ಸ ಮಾಡ್ರಿ? ಸೊಳ್ಳೆ ಕಡ್ದೈತಿ, ತಿಂಡಿ ಹೆಚ್ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಮಾಡಿಲ್ಲ.
ಹ್ಮ್ ಹ್ಮ್
ನಿನಗೆ ಕೂಡ್ಸ್ಲಿಕ್ಕೆ ಅಂದ್ರೆ ಗೊತ್ತನ?
ಹಾ, ಬರ್ತಿದ್ರಿ ಸರ್.
ಬರ್ತಾ?
ಹಾ.
ಬಾಯ್. ಇಲ್ಲಿ 3 ತತ್ತಿ ಇಟ್ಟಿನಿ. ಹಣ ತಕ್ಕಬೇಡ, ತತ್ತಿ ತಕ್ಕಬೇಡ. ಇಲ್ಲಿ ಇಲ್ಲಿ ಏಯ್! ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಡ್ರಿ, ತತ್ತಿ.
ಹಾಯ್, ನಾವ್ ಏನ್ ಮಾಡ?
ತತ್ತಿಡ್ರಿ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತೀನಿ, ನೀ ನೋಡು. ಏನ?
ಹಾ ರೀ.
ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡ ನಾನು.
ಇಲ್ಲೇ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ ಅದು.
ಅಲ್ಲಿ ಮತ್ ನೋಡ, ಒಮ್ಮೊಮ್ಮೆ ಮೂರ್ ಮೂರ್ ನಾಲ್ಕು ನಾಲ್ಕು ಇಡ್ತ ನಾನು. ಇಲ್ಲಿ 3 ತತ್ತಿ ಇಟ್ಟಿನಿ. ಇಲ್ಲಿ ಏಯ್! ಏನಾಗತ್ಲೆ ನಿನಗ?
ಸರ, ತತ್ತಿನ ಬಿಡವಲ್ದಲ್ರಿ.
ಲೇ, ಇದು ಕೂಡ್ಸಲಕ್ಕಲಿ.
ಕುಡ್ಸಲಕ್ಕಲ್ರಿ.
ಹಿಂದವರ್ ತತ್ತಿ ಬೂತಂತ ಮಾಡಿ.
ಹ್ಞೂನ್ರಿ.
ಏನೇ ಮಾಡಿ?
ಹಾ.
ತತ್ತಿ ಬೀಳಲ್ಲ, ಬೇರೆ ಬೀಳುತ್ತ.
ಏ, ಬ್ಯಾಡ್ರಿ ಅದು.
ತಗೊಂಡ್ ಹೋಗ.
ಏ, ಬ್ಯಾಡ್ರಿ.
ಒಂದಿನ ಫ್ರಿಜ್ನಾಗ ಇಡು.
ನಮ್ಮ ಮನ್ಯಾಗ ಫ್ರಿಜ್ ಇಲ್ರಿ.
ತಗೊಂಡ್ ಹೋಗದ ಬಿಟ್ಟೇನ?
ಹಾ ರೀ.
ಇರ್ಲಿ. ಸಂಧಿ ಅಂದ್ರೇನು?
ಸರ, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದಾದ್ರೆ ಸಂಧಿ ಎನ್ನುವರು.
ಹಾ. ಹಾ. ಇನ್ನೊಮ್ಮೆ ಹೇಳು.
ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದಾದ್ರೆ ಸಂಧಿ ಎನ್ನುವರು.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದು ಬಂದ್ರೆ ಸಂಧಿ ಅನ್ನೋರು.
ಹಾ ರೀ.
ನೀವ್ ಹೋದ್ರ?
ಮಂದಿ ಅನ್ನೋರು ಸರ.
<laughs> ನಾವ್ ಹೋದ್ರ?
ಹಂದಿ ತಂದಿ ಅನ್ನೋರು ಸರಪ್ಪ.
ಯಾಕಲೇ ಕಿಸುಮಂಗ್ರಿ?
ಹಾ ರೀ ಸರ.
ನೀವ್ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಾಗತ್ತೋ, ಸೈಜ್ ನೋಡಿ ಹೇಳಾಗತ್ತು?
ಎರಡು ಹಂಗದ ಬಿಡ್ರಿ.
ಭಾಳ ಆತ್ನಿಂದ.
ಸರ್, ನೀವು ಯಾರ್ರಿ?
ಯಾವನಿಗೆ ಗೊತ್ತು?
ನಮ್ಮ ಗುರುಗಳು ನೀವು.
ಹೌದ್ಲೇ.
ನಮ್ಮ ಶಿಕ್ಷಕರಿ.
ಹೌದ್ಲೇ.
ನಾಲ್ಕು ಮಂದಿ ಪಾಠ ಹೇಳೋರು.
ಹೌದ್ ಹೌದ್ಲೇ.
ಮೂರು ಬಿಟ್ಟು ನಿಂತವ್ರು.
ಹೌದ್, ಮೂರಲ್ಲ ಆರು ಬಿಟ್ಟು ಮಗನ.
ನಿಮ್ ಕಡೆ ಆರೋದುಂಟು ಸರ್.
ಕಣ್ಣಾಗಪ್ಪ CC camera ಸುಮ್ಮರು.
ನೋಡಿದ್ನಲ್ರಿ, ಆಟ ಮೋಸ ಮಾಡಿ.
ಇರ್ಲಿ ಲೇ, ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ.
ಹಾ ಸರ್.
ಆ ನಾಟಕದ ಒಂದು ಪಾತ್ರ ಮಾಡ್ಬೇಕು.
ಮೊನ್ನೆ ಘಟಪ್ರಭದಾಗ ಮಾಡಿದಲ್ರಿ, ಅದೇ ನಾಟಕ ಅಲ್ರಿ?
ಹಾ.
ನೀವು ತಂದಿ ಪಾತ್ರ, ನಮ್ಮ ಮಗನ ಪಾತ್ರ. ಈಗೊಂದು ಹಾಡ ಹಾಡ್ಕೊಂಡ್ ಬರ್ಬೇಕು.
ಹಾ.
ಭಕ್ತಿರ ಕಡೆ ಎಲ್ಲರ ಕೈ ಮುಗಿ ಅಂತ.
ಹಾ, ಕೈ ಮುಗಿರಿ.
ನಾರಾಯಣ ಸತ್ತ ನಾರಾಯಣ.
ಏಯ್! ಅದು ಸತ್ಯನಾರಾಯಣಲ್ಲೇ, ಸತ್ಯ ಸತ್ಯ ನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳೇ.
ಹಾಡು.
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿನಾರಾಯಣ.
ಮಗು ಪ್ರಹ್ಲಾದ.
ಅಪ್ಪಾಜಿ.
ಪದೇ ಪದೇ ಹರಿಯ ನಾಮ ಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ ಅಂದಾಗಿ ಕೋಪವೇಕೆ?
ಹರಿ ಹರಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾರೆ ಹರಿ. 3 ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು 3 ಎಕರೆ ಹೊಲನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರ್ಕದ ಕೂದ್ರ ಅಂದ್ರೆ ಹಂಗ್ಲೇ?
ನೀವು ಅಂದ್ರಲ್ಲ ಹರಿ ಹರಿ ಅಂತಂದ್ರೆ.
ಯಾವಲ್ವ ಹನುಮನ ಮಗನ ಬೇ ಸಾಂಗಾಡು.
ಸಾಂಗ್ ಅಲ್ರಿ?
ಹಾ.
ಭಕ್ತಿರ್ ಕಡೆ ಜಾನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾಡು.
ಫಸ್ಟ್ ಭಕ್ತಿರ್ ಕಡೆ ಹಾಡ್ ನೋಡ್ರಿ.
ಹಾ.
ಎಲ್ಲರೂ ಕೈ
ಕೈ ಮುಗಿರಿ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು ಗುರುವೆ ದೈವದಾತರ.
ದಾತಾರ. ಬೇರೆ ಸಾಂಗಾಡು.
ಸರ, ಜಾನಪದ ಅಲ್ರಿ?
ಹಾಡು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನ ಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನ ಗತಿ, ಓಣಿ ಹಿಡ್ದನ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ.
ಮೊಚ್ಚ ಬಾಯಿ ಅಂತ ಬಂದು ಹೊತ್ತಗಿದ್ದಾರ.
ಏ ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರ ಮುದುಕಿ ನೋಡಿ ಆಡಕತ್ತಲ್ಲ, ಸುಮ್ ಕುಂತಾಳಾಕಿ.
ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ.
ಹಾ, ಅದಾಳ ಅದಾಳ, ಬೇರೆ ಹಾಡು.
ಸರ್, ಪಿಕ್ಚರ್ ಕಡೆ ಅಲ್ರಿ?
ಹಾ.
ರವಿಚಂದ್ರ ಸಾಂಗ್ ಬಿದ್ದಿ ಬಿದ್ದಿ ಬಾದ.
ಏಯ್, ಸುಮ್ಮನೆ ತಾಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡ್ ಆಡ್ತೀನಿ ರೀ.
ಹಾ, ಯಾವ ಸಾಂಗ್?
ರವಿಚಂದ್ರ
ಬೇರೆ ಆಡ್ಬೇಕು.
ಅದೇ ನನ್ನ ಇಷ್ಟವಾದ ಸಾಂಗ್.
ಹಾ ಹಾ, ರವಿಚಂದ್ರಂದು.
ಹ್ಞೂ ರೀ.
ಅದನ್ನ ಹಾಡು.
ಅದನ್ನ ಹಾಡ್ತೇನೆ ರೀ.
ಬೇರೆ ಹಾಡ್ಗಿಡಿ.
ಇಲ್ಲ ರೀ, ಅದನ್ನ ಹಾಡ್ತೇನೆ ರೀ.
ಇದನ್ನ ತಡೀಲಿ, ಜೋರಾಗಿ ಚಪ್ಪಾಳೆ ಬರಲಿ.
ಈ ನನ್ನ ಮಗ ಹಾಡಕ್ ಬಿಡವನ್ರಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಅವಂಗ. ಹಾಲ್ರಿ ಸರ.
ನೋಡಿ ಹೆಂಗ್ ಮಾಡ್ತಿ. ಪದೇ ಪದೇ ನಾಲ್ಕೈದು ಫೋನ್ ಇಟ್ಟಿರ್ತಾರ, ಒಂದು ವಿಡಿಯೋ ಬರಲ್ಲ. ಆಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ ನೋಡು.
ಹಾಡ್ತಿದ್ದು.
ಹಾ, ನಿಮ್ಮ ಬರ್ತ ಬರೇ. ಹಾಡು, ಅದನ್ನ ಹಾಡು.
ಬಿದ್ದೆ ಬಿದ್ದೆ ಬಾದರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಇನ್ನೇ ಮಾಡು.
ಇಲ್ಲ.
ಹಾಡು.
ಬಿದ್ದೆ ಬಿದ್ದೆ ಬಾದರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಅಯ್ಯೋ, ಚಾಂತಿ ಬಿದ್ಯಪ್ಪ. ಏ ಕಿಸ್ಮಂಗ್ರಿ, ಲವನಿಗೆ ಬಿದ್ದಿ ಹೋಕೆ.
ಹಾರ್ ಸರ. ಹ್ಞೂನ್ರಿ.
ಬಾತ್ರೂಮ್ಗೆ ಬಗ್ಗ ಬಿದ್ದಿದ್ದೆ ನಮಗನ.
ಸಾಂಗ್ ರೀ ಸರ.
ಹಾಯ್ನ.
ಯಾ ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ ರೀ.
ಅಡಿ ಹಂಬತ್ ಸ್ಟೈಲ್.
ನೀ ಮೀಟಿದ.
ವಾ, super super.
Thank you sir, thank you.
ಹಾಡ್ರಿ ಸರ್, ಹಾಡ್ರಿ.
ನೀ ಮೀಟಿದ.
ಬಾ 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 ಬಾ, ಏನು ಕಂಠಪ್ಪ ನಿಂದ ಕಂಠ. ನಿನ್ನ ಕಂಠನೇ ಇರ್ಬೇಕಾದ್ರೆ ಇನ್ನು.
ಏ, ಏನ್ರಿ ಅದು?
ಅದ ಕಂಠನ.
Thank you sir, thank you.
ಹಾಡ್ರಿ ಸರ್, ಹಾಡ್ರಿ.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ ಅವ ಮೀಟಿದ.
ಆ? ಏಯ್! ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಹೊಯ್ಕೊಂಡೆ ಯಾಕ?
ಇದು ಬೆಳತನೆ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಬ್ಯಾಸನ್ ಮೇಟಿ.
ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕಂತೀಯಪ್ಪ.
ಹಾ ರೀ.
ಬೇರೆ ಹಾಡು.
ಸರ, ಇದು ನಾ ಕಷ್ಟಪಟ್ಟು ಬರ್ದಿದ್ದ ಸಾಂಗ್ ರೀ.
ಇಷ್ಟಪಟ್ಟು ಜಲ್ದಿ ಹಾಡು, ಬ್ಯಾಸರ ಆದ್ವಲ್ಲ.
ಜೋರಾಗಿ ಕ್ಲಾಪ್ಸ್ ಹಾಕಿದ್ರಿ.
ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ ಹಾ, ಸತ್ಗಿತ್ತಿ.
ಏ, ಇಲ್ರಿ ಸರ್, ದನಿ ಸರಳ ಮಾಡ್ಕೊಂಡೈತಿ.
ಹಾ.
ಅನ್ನತ್ತು ಪಾಚೆಯೇ ಅರೆ ಕಿಯೇ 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 ಅನ್ನತ್ತು ಪಾಚೆಯೇ ಅರೆ ಕಿಯೇ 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 ಹೇ ರುಟಿ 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 ರುಟಿ.
ನಿನ್ನ ಕೀಯಾಗ ನನ್ನ ನಂದೊಂದು ಕೀ, ನಂದೊಂದು ದೊಡ್ಡ ಕೀ, ನಿಂದು ಸಣ್ಣ ಕೀ.
ಏ, ಏನಂದಿಲ್ಲ.
ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೇನೇ ಮಾತಾಡ್ಲಿ ತಮಾಷೆಗೆ ಅಂತ ಹೇಳ್ತಾ. ಹಾ, ಎಷ್ಟು ಭಾಷೆ ಬರ್ತಾವಲೆ?
ಸರ, ನಂಗೆ ಕನ್ನಡ, ಇಂಗ್ಲಿಷ್.
ಹಾ. ಹಾ, ಇನ್ನ ಇಂಗ್ಲೀಷ್.
ಯಾ. ಅದೇ ಇಂಗ್ಲಿಷ್.
ತಾಡ್ಲಾ. ಹಾ.
ತೆಲುಗು, ಉರ್ದು, ಹಿಂದಿ ಬರ್ತೀರಿ ಸರ್ ನಂಗೆ.
ಹಾ. ಹೌದ. ಹಿಂದಿ ಬರ್ತಾ?
ಹಿಂದೆಗೆ ಬೇಕ್ರ ಪೂಚ್ರಿ.
ಇನ್ನೊಮ್ಮೆ ಹೇಳ.
ಹಿಂದೆಗೆ ಬೇಕ್ರ ಪೂಚ್ರಿ.
ನಾನು ಪೂಸ್ ನೋಡಿ ಗೀಸ್ತೇನೆ.
ಹಾ ಸರ್, ನಾ ಗೀಸ್ತೇನೆ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರೆ ಹಿಂದ್ಯಾಗ?
ನಾನು ಆ ಕೆಲಸ ಬಿಟ್ಟೀನಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ?
ಇದರಾವು.
ಜೋರಾಗಿ ಚಪ್ಪಾಳೆ ಬರ್ಲಿ. ಇದು ಒಂದು ಕರೆಕ್ಟ್ ಹೇಳಿದ ಮಗವ ಅಣ್ಣ.
ಹಾ?
ಇನ್ನ ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತ್ರಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ?
ಬರ್ರಿಲ್ಲ.
ಆ ನೋಡು ನೋಡು ನೋಡು, ಮನ್ ಹಿಂಗೆ ಐತ್ ನಾವ.
ಅದರಾವು.
ನೀ ದೊಡ್ಡ ಹಬ್ಬವು.
ನೀ ದೊಡ್ಡ ಬಡ್ಬೇಕಾವು.
ಎಲ್ಲ ಚಿನಿಗೆ ಮಸಿಡಿ ಅವನ.
ಎಲ್ಲ ಹೋತಿ ಕಡ್ದವಣ.
ಏ ಏ, ಏ,
ಏ ಇಲ್ಲ, ಇತ್ತ ಮಾತಾಡಕತ್ತೆ. ತುಪ್ಪ ಆತ್ರಿ ಸರ, ತುಪ್ಪ.
ನಿನ್ನ ತುಪ್ಪದಾಗ ಮುನಸ್ನ ತಡಿ, ನಿಮ್ಮ ಫೋನ್ ಮಾಡಿ ಓಡ. ನಿಮ್ಮ ಮಾಡಿ ಮಮ್ಮಿ.
Hello mummy.
ಹಾ.
Hi mummy.
ಅಯ್ಯ.
ಹಾ, ಇವತ್ತು ಕಾರ್ಯಕ್ರಮ ಐತೆ ಅಂತ ಹೇಳಿದ್ನಲ್ಲ.
ಹಾ.
ಹಾ ಹಾ, ಗೋಕಾಕ್ ಸೈಡ್ ಅಲ್ಲಿ ಬಂದಿದ್ದೇನೆ ಮಮ್ಮಿ. ಹ್ಞೂ ಹ್ಞೂ. ಓ ಶಿಟ್. ಹೌದಾ? ಹಾ, ಹಾ, ಹಾ. ಹೌದಾ? ಆಯ್ತು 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 ಸರ, ಸಿಹಿ ಸುದ್ದಿ ಐತ್ರಿ ಸರ, ಸಿಹಿ ಸುದ್ದಿ ಐತ್ರಿ.
ಆ. ಹೌದಾ? ಆ.
ಸರ, ಸಂತಸ ಸುದ್ದಿ ಐತ್ರಿ.
ಸಿಹಿ ಸುದ್ದಿ.
ಸರ, ಸಂತಸ ಸುದ್ದಿ ಐತಿ ಬರ್ಲಿ.
ಆ. ಹೇಳ.
ಕೇಳಿ ಹೇಳ್ತೀನಿ ಬರ್ಲಿ.
ಹಾ.
ಸರ, ಇನ್ನೊಂದ್ ಸ್ವಲ್ಪ ಹಾಕಿಲ್ಲ.
ಹಾ.
ಸರ, ಸಂತಸ ಸುದ್ದಿ ಐತಿ ಬರ್ಲಿ.
ಲೇ ನಿನ್
ಏ ಸಮಾನ ಸರ, ಇವತ್ತು ನಮ್ಮ ಮನ್ಯಾಗ ಕೋಳಿ ತತ್ತಿ ಇಟ್ಟೈತೈತ್ರಿ.
ಇದು ನಿನಗೆ ಸಿಹಿ ಸುದ್ದಿ.
ಹಾ ರೀ.
ಕೋಳತತಿ ಇಟ್ಟತೆ, ಉಂಚ್ತತಿ ಇಟ್ಟತೆ?
ಕೋಳಿ.
ಕೋಳತತಿ ಇಟ್ಟತೇನು?
ಹ್ಮ್.
ಓಕೆ, ಜೋರಾಗಿ ಚಪ್ಪಾಳೆ ಬರ್ರಿ. ನಾವೇನ ಮಾತಾಡ್ತಾನೆ ಬೇಸರ ಆದ ಮೇಲೆ.
ಸರ, ಇಷ್ಟೊತ್ತಲ್ಲಿ ನೀವು ಪ್ರಶ್ನೆ ಕೇಳಿದ್ರೆ, ಈಗ ನಾನು ಪ್ರಶ್ನೆ ಕೇಳ್ತೀನಿ ರೀ.
ಹಾ. ಹಾ.
ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ.
ಹಾ. ಅವ್ರಿಗೊಂದ್ ಸ್ವಲ್ಪ ಬೇಡರ್ ಬೇಡ, ಒಂದರ ಹಾಕ್ರಿ ಅಂತಂದು.
ಅಣ್ಣ, ಯೂಟ್ಯೂಬಿಗೆ ವಿಡಿಯೋ ಹಾಕ್ರ ನಮ್ದು ಎಲ್ಲರೂ ನಮ್ನ ಕೇಳ್ತಾರೆ.
ಹಾ ಶಿಷ್ಯ.
ಹಾ, ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ. ಮಾಡ್ತೀರಾ? ನಿಮ್ದು ಆಗಲ್ ಮಾಡ್ರಿ.
ಮಾಡಿನ್ ತಗ.
ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ.
ಸಾಕ್ ತಗಲ್ಲ.
ಏ, ಇನ್ನ ಸ್ವಲ್ಪ.
ಇನ್ನೇ ಆ ಕೆಲಸ ಬಿಟ್ಟಿನಿ.
ಆ. ಇನ್ನ ಸ್ವಲ್ಪ.
ಅಯ್ಯಯ್ಯೋ, ಸುದ್ದ ತಣಿ.
ಇನ್ನ ಸ್ವಲ್ಪ. ಈಗ ನಾನು ಬಿಡು ಕಾಶಿ ಬರ್ರಿ.
ದೊಡ್ಡ ಕಥೆ ಹೇಳಿದ್ ಮಗವ. ಅದೇ ಹೊಣ್ಕೊಂಬಂದ್ ಕಿಂಡಿ ನಮಗನ.
ಇಲ್ರಿ ಈಯ. ಆ.
ಇದು ಚಂದ ಮಾಡ್ತಾನ ಮಗ ಅವಾಗ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ.